ನಮಸ್ಕಾರ. ಇವತ್ತು ನಾವು ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆಯ ಕೆಲವು ತುಂಬಾ ಆ, ಮೂಲಭೂತವಾದ ಪರಿಕಲ್ಪನೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂದ್ಕೊಂಡಿದ್ದೀವಿ.
ಹ್ಮ್
ನಮ್ ಹತ್ರ ಈ ವಿಷಯಕ್ಕೆ ಸಂಬಂಧಪಟ್ಟ ಒಂದು ಲೇಖನದ ಕೆಲವು ಭಾಗಗಳಿವೆ. ಮುಖ್ಯವಾಗಿ ಅನುಕರಣೆ, ಆಮೇಲೆ ಕೆಥಾರ್ಸಿಸ್, ಔಚಿತ್ಯ ಮತ್ತು ಭವ್ಯತೆ, ಈ ನಾಲ್ಕು ವಿಚಾರಗಳು.
ಸರಿ, ಇವುಗಳ ಮಹತ್ವ ಏನು ಅನ್ನೋದನ್ನ ನೋಡೋಣ.
ಹೌದು, ಎಲ್ಲಿಂದ ಶುರು ಮಾಡೋಣ? ಬಹುಶಃ ತುಂಬಾ ಹಳೆಯದಾದ ಅನುಕರಣವಾದದಿಂದ ಶುರು ಮಾಡೋಣ ಅಲ್ವಾ?
ಖಂಡಿತ. ಅನುಕರಣ ಅಂದ್ರೆ ಗ್ರೀಕ್ನಲ್ಲಿ ಮಿಮೆಸಿಸ್ ಅಂತಾರಲ್ಲ ಅದು.
ಹ್ಮ್
ಪ್ಲೇಟೋ ಮತ್ತೆ ಅವರ ಶಿಷ್ಯ ಅರಿಸ್ಟಾಟಲ್ ಇಬ್ರು ಈ ಪದ ಬಳಸ್ತಾರೆ. ಆದರೆ ಅವರ ಅರ್ಥೈಸುವಿಕೆ ಇದೆಯಲ್ಲ, ಅದರಲ್ಲಿ ದೊಡ್ಡ ವ್ಯತ್ಯಾಸನೇ ಇದೆ.
ಹೌದು ಹೌದು. ಪ್ಲೇಟೋ ಪ್ರಕಾರ ನಾವು ನೋಡೋ ಈ ಪ್ರಪಂಚನೇ ಮೂಲ ಸತ್ಯದ ಒಂದು ಪರ್ಫೆಕ್ಟ್ ಅಲ್ಲದ ಪ್ರತಿಬಿಂಬ ಅಷ್ಟೇ.
ಹ್ಮ್ ಒಂದು ನೆರಳು.
ಹೌದು. ಇನ್ನು ಕಲೆ ಅದು ಆ ನೆರಳಿನ ನೆರಳು, ಅಂದ್ರೆ ಸತ್ಯದಿಂದ ಇನ್ನೂ ಒಂದು ಸ್ಟೆಪ್ ದೂರ.
ಸರಿ.
ಮತ್ತೆ ಅದು ನಮ್ಮಲ್ಲಿ ಬೇಡದ ಕೆಟ್ಟ ಭಾವನೆಗಳನ್ನ ಕೆರಳಿಸುತ್ತೆ ಅಂತಾನೂ ಅವರು ಅಂದುಕೊಂಡಿದ್ರು. ಅದಕ್ಕೆ ಅನ್ಸುತ್ತೆ ಕವಿಗಳನ್ನ ಆದರ್ಶ ರಾಜ್ಯದಿಂದ ಹೊರಗಿಡಬೇಕು ಅಂತ ಹೇಳಿದ್ದು.
ಹ್ಮ್ ಅದು ಅವರ ತೀರ್ಮಾನ. ಆದ್ರೆ ಅರಿಸ್ಟಾಟಲ್ ಇದನ್ನ ಪೂರ್ತಿ ಬೇರೆ ಥರ ನೋಡ್ತಾರೆ. ಅನುಕರಣೆ ಅಂದ್ರೆ ಸುಮ್ಮನೆ ಕಾಪಿ ಮಾಡೋದಲ್ಲ.
ಓಕೆ.
ಅದು ಕಾರ್ಯಗಳ ಮತ್ತು ಬದುಕಿನ ಅನುಕರಣೆ ಅಂತಾರೆ. ಅಂದ್ರೆ ಕಲೆ ಬರೀ ಹೊರಗಿನ ರೂಪವನ್ನಲ್ಲ, ವಸ್ತುವಿನ ಒಳಗಿನ ಸತ್ವವನ್ನ, ಅದರ ಎಸೆನ್ಸನ್ನ ಹಿಡಿಯೋಕೆ ಪ್ರಯತ್ನ ಪಡುತ್ತೆ.
ಸತ್ವವನ್ನ? ಓ, ಇಂಟ್ರೆಸ್ಟಿಂಗ್.
ಹೌದು. ಒಂದು ಸಾಹಿತ್ಯ ಕೃತಿ ಅನ್ನೋದು ಒಂದು ಜೀವಿ ಇದ್ದ ಹಾಗೆ, ಅದಕ್ಕೊಂದು ಎಂಟೆಲಕಿ ಇರುತ್ತೆ ಅಂತಾರೆ. ಅಂದ್ರೆ ಹೇಗೊಂದು ಬೀಜದಲ್ಲಿ ಒಂದು ಪೂರ್ತಿ ಮರ ಆಗೋ ಶಕ್ತಿ ಅಡಗಿರುತ್ತೋ ಹಾಗೆ.
ವಾವ್!
ಈ ಕಾರಣದಿಂದ ಅರಿಸ್ಟಾಟಲ್ ಪ್ರಕಾರ ಹಿಸ್ಟ್ರಿಗಿಂತ ಕಾವ್ಯ ಹೆಚ್ಚು ತಾತ್ವಿಕ, ಹೆಚ್ಚು ಸತ್ಯಕ್ಕೆ ಹತ್ರ ಇರಬಹುದು.
ಇದು ನಿಜಕ್ಕೂ ಕುತೂಹಲಕಾರಿ. ಆದ್ರೆ ನಮ್ಮ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಇದಕ್ಕೆ ವಿರೋಧ ಇತ್ತಲ್ವಾ? ಅಭಿನವಗುಪ್ತರ ಪ್ರಶ್ನೆ.
ಹೌದು ಹೌದು, ಅದು ಬಹಳ ಮುಖ್ಯವಾದ ಪ್ರಶ್ನೆ. ರಾಮ, ಕೃಷ್ಣ ಇವರನ್ನೆಲ್ಲ ನಾವು ನೋಡಿಲ್ಲ, ಅವರ ರತಿಭಾವವನ್ನ ನಾವು ಅನುಭವಿಸಿಲ್ಲ. ಹಾಗಿದ್ಮೇಲೆ ಅದನ್ನ ಅನುಕರಿಸೋದು ಹೇಗೆ ಸಾಧ್ಯ ಅಂತ ಅವ್ರು ಕೇಳಿದ್ರು.
ಹ್ಮ್ ಇದು ಅನುಕರಣ ಸಿದ್ಧಾಂತದ ಒಂದು ಮಿತಿ ಅಂತ ಕಾಣುತ್ತೆ.
ಹೌದು, ಖಂಡಿತ. ಸರಿ, ಈಗ ಅರಿಸ್ಟಾಟಲ್ನ ಇನ್ನೊಂದು ಮುಖ್ಯವಾದ ಕಾನ್ಸೆಪ್ಟ್ ಕೆಥಾರ್ಸಿಸ್ ಕಡೆ ಗಮನ ಕೊಡೋಣ.
ಓಕೆ, ಕೆಥಾರ್ಸಿಸ್ ಅಥವಾ ಶೋಧನೆ.
ಹೌದು, ಇದನ್ನ ಅವರು ತಮ್ಮ ಪೊಯಿಟಿಸ್ ಪುಸ್ತಕದಲ್ಲಿ ಟ್ರಾಜೆಡಿ ಅಥವಾ ರುದ್ರನಾಟಕದ ಬಗ್ಗೆ ಹೇಳುವಾಗ ತರ್ತಾರೆ.
ಸರಿ. ರುದ್ರನಾಟಕ ನೋಡಿದಾಗ ಪ್ರೇಕ್ಷಕರಲ್ಲಿ ಕರುಣೆ, ಭಯ ಈ ಥರದ ತೀವ್ರ ಭಾವನೆಗಳು ಉಂಟಾಗಿ ಆಮೇಲೆ ಆ ಭಾವನೆಗಳು ಒಂದು ರೀತಿ ಶುದ್ಧಿ ಆಗ್ತವೆ ಅಥವಾ ಹೊರ ಹೋಗ್ತವೆ ಅನ್ನೋದು ಅದೇ ಕೆಥಾರ್ಸಿಸ್ ಅಲ್ವಾ?
ಹೌದು, ಸ್ಥೂಲವಾಗಿ ಅದೇ ಅರ್ಥ.
ಆದರೆ ಈ ಶೋಧನೆ ಅಂದ್ರೆ ನಿಜವಾಗ್ಲೂ ಏನೂ ಅನ್ನೋದರ ಬಗ್ಗೆ ಸಾಕಷ್ಟು ವಾದಗಳಿವೆ.
ಹೌದಾ? ಹೇಗೆ?
ಕೆಲವರು ಇದನ್ನ ಮೆಡಿಕಲ್ ಟರ್ಮ್ ಪರ್ಗೇಷನ್ ಅಂದ್ರೆ ವಿರೇಚನಕ್ಕೆ ಹೋಲಿಸ್ತಾರೆ, ಭಾವನೆಗಳ ಹೊರಹಾಕುವಿಕೆ.
ಓ, ಒಂದು ರೀತಿಯಲ್ಲಿ ರಿಲೀಫ್ ಸಿಗೋದು.
ಹೌದು. ಇನ್ನು ಕೆಲವರು ಇದು ಪ್ಯೂರಿಫಿಕೇಷನ್ ಅಂದ್ರೆ ಭಾವಶುದ್ಧೀಕರಣ ಅಂತಾರೆ. ಹಂಫ್ರಿ ಹೌಸ್ ಅನ್ನೋ ವಿಮರ್ಶಕರು ಇದನ್ನ ಸೈಕಲಾಜಿಕಲ್ ಪ್ರಾಸೆಸ್ ಅಂತಾರೆ. ಅಂದ್ರೆ ಅಂದ್ರೆ ನಮ್ಮ ಇಮೋಷನ್ಸ್ನ ಸರಿ ದಾರಿಗೆ ತಂದು ಒಂದು ಬ್ಯಾಲೆನ್ಸ್, ಒಂದು ಶಾಂತಿ ಸ್ಥಾಪಿಸೋದು.
ಅಂದ್ರೆ? ಹ್ಮ್ ಇನ್ನು ಸ್ಯಾಮ್ಯುಯಲ್ ಜಾನ್ಸನ್ರ ತರಹದವರು ಇದರಲ್ಲಿ ಒಂದು ನೈತಿಕ ಪಾಠ ಇದೆ ಅಂತಾರಲ್ಲ, ಟ್ರಾಜಿಕ್ ಹೀರೋಗಳ ತಪ್ಪಿಂದ ಕಲಿಯೋದು.
ಖಂಡಿತ. ಆಮೇಲೆ ಶೆಲ್ಲಿಯವರ ಮಾನವೀಯ ದೃಷ್ಟಿ, ಅಂದ್ರೆ ದುರಂತದಲ್ಲೂ ಮನುಷ್ಯನ ಘನತೆಯನ್ನ ನೋಡೋದು, ಅಥವಾ ಹೆಗೆಲ್ ಹೇಳಿದ ಹಾಗೆ ನಮ್ಮ ಮಿತಿಗಳು ಮತ್ತು ನಮ್ಮ ಆದರ್ಶಗಳ ನಡುವಿನ ಸಂಘರ್ಷ, ಹೀಗೆ ಹಲವು ವ್ಯಾಖ್ಯಾನಗಳು.
ಹೌದು, ಒಂದೊಂದು ಬೇರೆ ಬೇರೆ ಆಯಾಮ ತೋರ್ಸುತ್ತೆ.
ಖಚಿತವಾಗಿ ಯಾವುದೂ ಒಂದೇ ಪರಿಪೂರ್ಣ ಅಲ್ಲ ಅನಿಸುತ್ತೆ. ಬಹುಶಃ ಇದೆಲ್ಲದರ ಮಿಶ್ರಣ ಇರ್ಬೋದು, ಕೆಥಾರ್ಸಿಸ್.
ಇರ್ಬೋದು. ಸರಿ, ಮುಂದಿನ ಪರಿಕಲ್ಪನೆ ಔಚಿತ್ಯ ಅಥವಾ ಡೆಕೋರಮ್.
ಹ್ಮ್ ಇದು ರೋಮನ್ ಕವಿ ಹಾರಸ್ನ ಆರ್ಸ್ ಪೊಯೆಟಿಕಾ ಅಂದ್ರೆ ಕಾವ್ಯಕಲೆ ಅನ್ನೋ ಕೃತಿಯಲ್ಲಿ ಮುಖ್ಯವಾಗಿ ಚರ್ಚೆಯಾಗಿದೆ.
ಹಾರಸ್ ಅವನು ಗ್ರೀಕ್ ಮಾದರಿಗಳನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಒಳ್ಳೆ ಸಾಹಿತ್ಯ ಬರೆಯಕ್ಕೆ ಕೆಲವು ರೂಲ್ಸ್ ತರ ಹೇಳ್ತಾನೆ ಅಲ್ವಾ?
ಹೌದು, ಬಹುತೇಕ ನಿಯಮಗಳ ಪಟ್ಟಿನೇ ಅದು. ಛಂದಸ್ಸು ಹೇಗಿರಬೇಕು, ಭಾಷೆ, ಪಾತ್ರಗಳ ವಯಸ್ಸು, ಅವರ ಸ್ವಭಾವಕ್ಕೆ ತಕ್ಕಾಗೆ ಮಾತು ನಡತೆ ಇರಬೇಕು, ಕಥಾವಸ್ತು ನಿರೂಪಣೆ.
ಹ್ಮ್
ಉದಾಹರಣೆಗೆ ತುಂಬ ಭಯಾನಕ ದೃಶ್ಯಗಳನ್ನ ಸ್ಟೇಜ್ ಮೇಲೆ ತೋರಿಸಬಾರ್ದು, ಅದನ್ನ ಹೇಳಬೇಕು ಅಷ್ಟೇ ಅಂತಾನೆ. ಎಲ್ಲವೂ ಆಯಾ ಸಂದರ್ಭಕ್ಕೆ ಉಚಿತವಾಗಿರಬೇಕು, ಅದೇ ಔಚಿತ್ಯ.
ಸರಿ, ಇದರ ಹಿಂದೆ ಇರೋ ತರ್ಕ ಏನು?
ಒಂದು, ಹಿಂದಿನ ಕವಿಗಳ ಸಂಪ್ರದಾಯವನ್ನ ಗೌರವಿಸೋದು. ಇನ್ನೊಂದು, ಅರಿಸ್ಟಾಟಲ್ ಹೇಳಿದ್ನಲ್ಲ ವಿಶ್ವಾಸಾರ್ಹತೆ.
ಕ್ರೆಡಿಬಿಲಿಟಿ.
ಓಹ್ ಹೌದು. ಅಂದ್ರೆ ಕೃತಿಯಲ್ಲಿ ಬರೋ ವಿವರಗಳು, ಪಾತ್ರಗಳು, ಘಟನೆಗಳು ಎಲ್ಲವೂ ನಂಬುವ ಹಾಗೆ ಇರಬೇಕು. ಇದು ಹೀಗೆ ನಡಿಬೋದು ಅನ್ನೋ ಭಾವನೆ ಬರಬೇಕು. ಎಲ್ಲವೂ ಒಂದಕ್ಕೊಂದು ಹೊಂದಿಕೊಂಡಿರಬೇಕು. ಅದೇ ಔಚಿತ್ಯದ ಮೂಲ ಅನ್ಸುತ್ತೆ.
ಓಕೆ, ಚೆನ್ನಾಗಿ ಹೇಳ್ದ್ರಿ. ಈಗ ಕೊನೆಯದಾಗಿ ಭವ್ಯತೆ ಅಥವಾ ಸಬ್ಲೈಮ್.
ಆಹ್, ಲಂಜೈನಸ್ನ ಆನ್ the Sublime. ಇದು ಮೂಲತಃ ಭಾಷಣ ಕಲೆ, ರೆಟೋರಿಕ್ ಬಗ್ಗೆ ಬರೆದ ಪುಸ್ತಕ ಆದರೂ ಶ್ರೇಷ್ಠ ಸಾಹಿತ್ಯದ ಲಕ್ಷಣಗಳ ಬಗ್ಗೆ ಅದ್ಭುತವಾದ ಮಾತುಗಳನ್ನು ಹೇಳುತ್ತೆ.
ಹೌದು, ಭವ್ಯತೆ ಅಂದ್ರೆ ಏನು అంటే ಹೇಗೆ ವಿವರಿಸ್ತಾನೆ ಲಾಂಜಿನಸ್?
ಹ್ಮ್ ಅವರ ಪ್ರಕಾರ ಇದು ಶ್ರೇಷ್ಠ ಸಾಹಿತ್ಯದ ಅಥವಾ ಭಾಷಣದ ಒಂದು ಆತ್ಮ ಇದ್ದ ಹಾಗೆ. ಅದು ಕೇಳುಗರನ್ನ ಅಥವಾ ಓದುಗರನ್ನ ಒಂದು ಕ್ಷಣ ತಮ್ಮ ದೈನಂದಿನ ಸ್ಥಿತಿಯಿಂದ ಮೇಲೆತ್ತಿ ಮಂತ್ರಮುಗ್ಧರನ್ನಾಗಿ ಮಾಡುತ್ತೆ.
ಹ್ಮ್.
ಎತ್ತರಕ್ಕೊಂಡೊಯ್ಯೋದು.
ಹೌದು. ಅಂಥ ಕೃತಿಗಳು ಎಷ್ಟೇ ಕಾಲವಾದರೂ ನಿಲ್ತವೆ, ಮತ್ತೆ ಮತ್ತೆ ಓದಿದ್ರೂ ಹೊಸ ಅನುಭವ ಕೊಡ್ತವೆ, ಎಲ್ಲ ಕಾಲದ ಎಲ್ಲ ದೇಶದ ಜನರಿಗೂ ಇಷ್ಟ ಆಗ್ತವೆ.
ಈ ಭವ್ಯತೆ ಹೇಗೆ ಹುಟ್ಟುತ್ತೆ? ಏನಾದ್ರೂ ಕಾರಣಗಳನ್ನ ಹೇಳ್ತಾನ?
ಹ್ಮ್ ಐದು ಮೂಲಗಳನ್ನ ಹೇಳ್ತಾನೆ. ಮೊದಲನೇದು ಉನ್ನತವಾದ ಶ್ರೇಷ್ಠವಾದ ವಿಚಾರಗಳು. ಎರಡನೇದು ತೀವ್ರವಾದ ಸ್ಫೂರ್ತಿ ಕೊಡೋ ಭಾವಾವೇಶ.
ಓಕೆ.
ಮೂರನೇದು ಅಲಂಕಾರಗಳನ್ನ ಸರಿಯಾಗಿ ಬಳಸೋದು. ನಾಲ್ಕನೇದು ಗಂಭೀರವಾದ ಉದಾತ್ತವಾದ ಪದಗಳ ಬಳಕೆ. ಐದನೇದು ಇದೆಲ್ಲವನ್ನೂ ಒಂದು ಘನತೆಯಿಂದ ಜೋಡಿಸೋ ಕಲೆ.
ಇವೆಲ್ಲದರ ಒಟ್ಟು ಪರಿಣಾಮವೇ ಭವ್ಯತೆ.
ಹೌದು. ಇದರಲ್ಲಿ ಇನ್ನೂ ಕೆಲವು ಮುಖ್ಯವಾದ ಅಂಶಗಳಿವೆ. ಲಾಂಜೈನಸ್ ಪ್ರಕಾರ ಕೃತಕತೆ, ಆಡಂಬರ ಎಲ್ಲ ಭವ್ಯತೆಗಳ ಶತ್ರುಗಳು. ಸಹಜತೆನೇ ಅದರ ಜೀವಾಳ.
ಹ್ಮ್ ಸಹಜತೆ ಮುಖ್ಯ.
ಹಾಗೆಯೇ ಬರೆಯೋ ವ್ಯಕ್ತಿಯ ವ್ಯಕ್ತಿತ್ವಕ್ಕೂ ಅವನ ಕೃತಿಯ ಭವ್ಯತೆಗೂ ಸಂಬಂಧ ಇದೆ ಅಂತಾರೆ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದ ವಿಷಯ, ಸಮಾಜದ ನೈತಿಕ ಮಟ್ಟ ಇದೆಯಲ್ಲ, ಅದು ಆ ಸಮಾಜದ ಕಲೆಗಳ ಮಟ್ಟವನ್ನು ನಿರ್ಧರಿಸುತ್ತೆ ಅಂತಾರೆ.
ಹೌದು,
ಅಂದ್ರೆ ಒಂದು ಭ್ರಷ್ಟ ಸಮಾಜದಲ್ಲಿ ಶ್ರೇಷ್ಠ ಭವ್ಯವಾದ ಕಲೆ ಹುಟ್ಟೋದು ಕಷ್ಟ ಅನ್ನೋದು ಅವರ ವಾದ.
ಇದು
ಇದು ಇವತ್ತಿಗೂ ತುಂಬಾ ಪ್ರಸ್ತುತವಾದ ಮಾತು ಅಲ್ವಾ?
ಹೌದು, ಖಂಡಿತ.
ಚರ್ಚೆ ಮಾಡಬೇಕಾದ ವಿಷಯ.
ಹಾಗಾದ್ರೆ ಇವತ್ತು ನಾವು ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆಯ ನಾಲ್ಕು ಮೂಲಾಧಾರಗಳಾದ ಅನುಕರಣೆ, ಕೆಥಾರ್ಸಿಸ್, ಔಚಿತ್ಯ ಮತ್ತು ಭವ್ಯತೆ ಇವುಗಳ ಬಗ್ಗೆ ಒಂದು ಸ್ಥೂಲವಾದ ನೋಟವನ್ನ ಪಡೆದ್ವಿ.
ಹ್ಮ್
ಕೃತಿಗಳನ್ನ ಅರ್ಥ ಮಾಡ್ಕೊಳ್ಳೋಕೆ, ಅವುಗಳ ಮೌಲ್ಯವನ್ನ ಅಳೆಯೋಕೆ ಇವು ಹೇಗೆಲ್ಲ ಸಹಾಯ ಮಾಡ್ಬೋದು ಅಂತ ನೋಡಿದ್ವಿ.
ಮುಗಿಸೋ ಮುನ್ನ ಕೇಳುಗರಲ್ಲಿ ಒಂದು ಚಿಂತನೆ ಮೂಡಿಸಬಹುದಾ?
ಖಂಡಿತ.
ಸಾವಿರಾರು ವರ್ಷಗಳ ಹಿಂದೆ ಗ್ರೀಕ್, ರೋಮನ್ ಚಿಂತಕರು ಕೊಟ್ಟ ಈ ಪರಿಕಲ್ಪನೆಗಳು ಇವತ್ತಿನ ನಮ್ಮ ಡಿಜಿಟಲ್ ಯುಗದ ಕಥೆಗಳಿಗೆ, ಅದು ಸಿನಿಮಾ ಇರ್ಬೋದು, ವೆಬ್ ಸೀರೀಸ್ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಕಥನಗಳೇ ಇರ್ಬೋದು, ಇವುಗಳಿಗೆ ಎಷ್ಟರ ಮಟ್ಟಿಗೆ ಹೊಂದ್ಕೊಳ್ತವೆ?
ಹ್ಮ್ ಸರಿ,
ಈ ಹಳೆಯ ಕನ್ನಡಕಗಳು ಇವತ್ತಿನ ಕಲಾಕೃತಿಗಳನ್ನ ನೋಡೋಕೆ ಹೊಸ ದೃಷ್ಟಿ ಏನಾದರೂ ಕೊಡಬಲ್ಲವೆ?
ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯ.